ಎಲ್ಲೆ ನೋಡಿದ್ರಲ್ಲಿ ಘಟಪ್ರಭೆಯ ಆರ್ಭಟ. ಮುಧೋಳ ತಾಲೂಕಿನ ಜನಜೀವನ ದುಸ್ತರ. ಎತ್ತ ನೋಡಿದರತ್ತ ನೀರೋ ನೀರು, ನೆರೆಯ ನಡುವೆಯೇ ಸಂಚರಿಸುತ್ತಿರುವ ಜನರು. ಒಂದಲ್ಲ ಎರಡಲ್ಲ, 200ಕ್ಕೂ ಅಧಿಕ ಮನೆಗಳು ಸಂಪೂರ್ಣ ಜಲಾವೃತ. ಗ್ರಾಮ ಪಂಚಾಯತ್, ಪೋಸ್ಟ್ ಆಫೀಸ್, ಶಾಲೆಗಳು, ದೇವಸ್ಥಾನ, ಹೊಲ ಗದ್ದೆಗಳು ನೀರಿನಿಂದ ಮುಚ್ಚಿ ಹೋಗಿದೆ. ಹೀಗೆ ಯಾವುದನ್ನೂ ಬಿಟ್ಟಿಲ್ಲ ಘಟಪ್ರಭೆ. ಈ ದೃಶ್ಯಗಳನ್ನೊಮ್ಮೆ ನೋಡಿ. ಇದು ಮಳಲಿ ಗ್ರಾಮದ ವಾಸ್ತವ ಸ್ಥಿತಿ. ಘಟಪ್ರಭೆಯ ಆರ್ಭಟಕ್ಕೆ ಮುಧೋಳ ತಾಲೂಕು ನಲುಗಿ ಹೋಗಿದೆ. ಮನೆ ತೊರೆದು ಹೋಗಲು ಬೇರೆ ಸೂರಿಲ್ಲ. ಕಾಳಜಿ ಕೇಂದ್ರಗಳೇ ಗತಿಯಾಗಿವೆ. ಪ್ರತಿ ಸಲ ಮಳೆಗಾಲ ಆರಂಭ ಆದ್ರೆ ಸಾಕು, ಇಲ್ಲಿನ ಜನರಿಗೆ ರಾತ್ರಿಯೂ ನಿದ್ದೆ ಬರಲ್ಲ. ಅಷ್ಟರ ಮಟ್ಟಿಗೆ ಜನತೆ ಕಂಗಾಲಾಗ್ತಾರೆ. ದೇವ್ರೇ, ಇವರ ಗೋಳು ಕೇಳೋರ್ ಯಾರು? ಎಷ್ಟೇ ಸರ್ಕಾರಗಳು ಬದಲಾದರೂ ಈ ಗ್ರಾಮಸ್ಥರ ಜೀವನ ಮಾತ್ರ ಎಷ್ಟೋ ವರ್ಷಗಳಿಂದ ಹೀಗೆಯೇ ನರಕ ಯಾತನೆ. ಅಧಿಕಾರಿಗಳು ಬರ್ತಾರೆ, ಹೋಗ್ತಾರೆ, ನಮಗೆ ಪರಿಹಾರ ಮಾತ್ರ ಸಿಕ್ಕಿಲ್ಲ ಅಂತ ಗೋಳು ತೋಡ್ಕೋತಾರೆ. ಸಚಿವ ಕೃಷ್ಣ ಬೈರೇಗೌಡರ ಮುಂದೆ ಕೈ ಮುಗಿದು ಬೇಡಿಕೊಳ್ತಿರುವ ದೃಶ್ಯಗಳು ಮನ ಕಲಕುವಂತಿತ್ತು. ಸಚಿವರೇನೋ ಭರವಸೆ ನೀಡಿ ಹೊರಟೋದ್ರು.
ಮನೆ ಪೂರ್ತಿ ಹಾಳಾಗುತ್ತೆ ಅಂಥವರಿಗೆ ಅವರಿಗೆ ಪರಿಹಾರವನ್ನು ಕೊಡ್ತೇವೆ, ಜೊತೆಗೆ ಒಂದು ಮನೆಯನ್ನು ಕೂಡ ಹಾಕ್ಕೊಡ್ತೇವೆ. ಹಾಗೂ ಯಾರಿಗೆ ಅನ್ಆಥರೈಸ್ಡ್ ಇರುತ್ತೆ ಮನೆ, ಅಂದರೆ ಅವರು ದಾಖಲೆ ಇರೋದಿಲ್ಲ ಅಥವಾ ಸರ್ಕಾರಿ ಜಾಗದಲ್ಲಿ ಕಟ್ಕೊಂಡಿರೋರು ಇರ್ತಾರೆ, ಅಂಥವ್ರದ್ದು ಏನಾದರೂ ಮನೆ ಹಾನಿ ಆದರೆ ಅದಕ್ಕೆ SDRF ಅಲ್ಲಿ ಅವಕಾಶ ಇಲ್ಲ. ಆದರೂ ಕೂಡ ಅವರಿಗೆ 1 ಲಕ್ಷ ಪರಿಹಾರ ರಾಜ್ಯ ಸರ್ಕಾರದಿಂದ ಕೊಡಬೇಕು ಅನ್ನುವಂಥ ಒಂದು ತೀರ್ಮಾನನೂ ಮಾಡಿದ್ದೇವೆ. ಭಾಗಶಃ ಮನೆ ಹಾನಿ ಆದರೆ, ಅಂದರೆ ಸ್ವಲ್ಪ ಪಾರ್ಷಿಯಲ್ ಆಗಿ ಡ್ಯಾಮೇಜ್ ಆದಂಥದ್ದು, ಬಟ್ ಸೀರಿಯಸ್ ಡ್ಯಾಮೇಜ್ ಆಗಿರೋದು, ಮನೆ ಉಳ್ಕೊಂಡಿದೆ ಆದರೆ ಸೀರಿಯಸ್ ಡ್ಯಾಮೇಜ್ ಆಗಿದೆ ಅಂದರೆ ಅಂಥವರಿಗೆ ಈಗ ಸದ್ಯ 6,500 ಅಷ್ಟೇ ಪ್ರಾವಿಷನ್ ಇದೆ, ಅದರ ಬದಲಿಗೆ 50,000 ಪ್ರಾವಿಷನ್ ಕೊಡುವಂಥದ್ದು. ಈ ರೀತಿಯಾಗಿ ಇದಕ್ಕೆ ಮುಖ್ಯಮಂತ್ರಿಗಳು ಕೂಡ ಅನುಮೋದನೆಯನ್ನು ಕೊಟ್ಟಿದ್ದಾರೆ, ಆದೇಶನೂ ಕೂಡ ನಾವು ಹೊರಡಿಸ್ತೇವೆ.
ಮಳಲಿ ಗ್ರಾಮಕ್ಕೆ ಕೃಷ್ಣ ಬೈರೇಗೌಡರ ಜೊತೆ ಸಚಿವ ತಿಮ್ಮಾಪುರ್, ಎಂಎಲ್ಸಿ ಉಮಾಶ್ರೀ, ಅಧಿಕಾರಿಗಳು ಭೇಟಿ ನೀಡಿದ ವೇಳೆ ಗ್ರಾಮಸ್ಥರೆಲ್ಲರ ಪರಿಹಾರಕ್ಕಾಗಿ ಅಂಗಲಾಚುವ ದೃಶ್ಯಗಳು ಕಂಡುಬಂತು. ಒಟ್ನಲ್ಲಿ ಇದೇ ರೀತಿ ಭೇಟಿ ನೀಡೋದು, ಭರವಸೆ ನೀಡೋದೇ ಆಗಿದೆ. ಯಾವಾಗ ಈ ಕಷ್ಟಕ್ಕೆ ಮುಕ್ತಿ ಸಿಗುತ್ತೋ ಅಂತ ಉಸಿರು ಬಿಡ್ತಾ ಮನೆಯೊಳಗೆ ತುಂಬಿದ್ದ ನೀರನ್ನ ಹೊರತೆಗೆಯುವಲ್ಲಿ ಮಗ್ನರಾದ್ರು. ಮುಧೋಳದ ವುಡ್ಲ್ಯಾಂಡ್ ಮಲ್ಟಿ ಬ್ರ್ಯಾಂಡ್ ಶೋರೂಮ್ನಲ್ಲಿ ಭರ್ಜರಿ ಆಫರ್ಗಳು. ನಮ್ಮಲ್ಲಿ US Polo, Lee Cooper, Lotto, High Altitude, Black, Woodland, Lotto, G Cooper, Bata, Liberty, Spark, Velcro, Adda Lancer ಬ್ರ್ಯಾಂಡ್ಗಳಿವೆ. Socks, belt, college bag, girls wallet, ಎಲ್ಲ ರೀತಿಯ ಫ್ಯಾನ್ಸಿ ಚಪ್ಪಲ್, ಸ್ಲಿಪ್ಪರ್ಗಳು ಲಭ್ಯ. ಯಾವುದೇ ಬ್ರ್ಯಾಂಡ್ನ ಶೂ, ಸ್ಯಾಂಡಲ್ ಮತ್ತು ಚಪ್ಪಲಿಗಳ ಮೇಲೆ 15ರಿಂದ 60% ಡಿಸ್ಕೌಂಟ್. ಈ ಆಫರ್ಗಳು ಜುಲೈ 20ರಿಂದ ಆಗಸ್ಟ್ 5ರವರೆಗೆ ಮಾತ್ರ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ. ಟೆಲಿ ಕಾಂಪ್ಲೆಕ್ಸ್, ಮಹಾರಾಜ ಕಾಲೋನಿ, ಎಪಿಎಂಸಿ ಹತ್ತಿರ, ಮುಧೋಳ. 8867924026, 6366008731.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.